ಪಡುಬಿದ್ರಿ ಬಂಟರ ಸಂಘ, ಬಂಟ್ಸ್ ವೆಲ್ಫೇರ್ ಟ್ರಸ್ಟ್ ಪಡುಬಿದ್ರಿ, ಸಿರಿಮುಡಿ ದತ್ತಿನಿಧಿ ಟ್ರಸ್ಟ್ ಇವರ ಸಹಭಾಗಿತ್ವದಲ್ಲಿ ಸಾಮಾಜಿಕ ಕಲ್ಯಾಣ ಕಾರ್ಯಕ್ರಮ ಮತ್ತು ವಿದ್ಯಾರ್ಥಿ ವೇತನ ವಿತರಣೆ ಹಾಗೂ ಸಿರಿಮುಡಿ ದತ್ತಿನಿಧಿ ಟ್ರಸ್ಟ್ ಬಂಟರ ಸಂಘ ಪಡುಬಿದ್ರಿ ಪ್ರಾಯೋಜಕತ್ವದಲ್ಲಿ ಸಮಸ್ತ ಬಂಟ ಸಮಾಜದ ಪರವಾಗಿ ಇತ್ತೀಚೆಗೆ ಪ್ರತಿಷ್ಠಿತ ಮಂಗಳೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪ್ರಶಸ್ತಿಗೆ ಭಾಜನರಾದ ಬಂಟ ಸಮಾಜದ ಹೆಮ್ಮೆಯ ನಾಯಕ ಉದ್ಯಮಿ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿಯವರಿಗೆ ಶ್ರೀ ಗುರು ನಿತ್ಯಾನಂದ ಅನುಗ್ರಹ ಪ್ರಶಸ್ತಿಯನ್ನು ನೀಡಿ ಗೌರವಿಸಿ ಬಳಿಕ ಸನ್ಮಾನಿಸಿದರು.
ನಮ್ಮ ಮನಸ್ಸು ಅಪ್ಪನ ಮನಸ್ಸು ಅವರಿಗೆ ಒಂಜಿ ಅತ್ಯಂತ ಸಂಭ್ರಮದ ಸಾರ್ಥಕಗಳಿಗೆ ಎನ್ನುವೆ. ಇನಿ ಪ್ರಕಾಶ್ ಅಣ್ಣಗ್ ಅರ್ನ ಪೊದ್ದೇರ್ನ ಊರುಡು ಈತ ಬಾರಿ ಮಲ್ಲ ರೀತಿಡು ಬಾರಿ ಮಲ್ಲ ವ್ಯವಸ್ಥೆಡು ಇನ್ನು ಸನ್ಮಾನ ಒಂದೊಂದು. ವಿಶೇಷವಾದ ಪಡುಬಿದ್ರಿ ಬಂಟರ ಸಂಘಡು ನಿಗುಲು ದೇವಿ ಪ್ರಸಾದಣ್ಣನ ಮುತಾಲಿಕೇಡು ನಿಗಲ್ನ ಮಾತೆರ್ನ ಮುತಾಲಿಕೇಡು ಏನ ಮಲ್ತನಲ್ಲ ಒಂಜಿ ಚರಿತ್ರೆನೇ ನಿರ್ಮಾಣ ಮಲ್ಪರ್ ನಿಗುಲು ಬಾರಿ ಪನ್ಪಿನ ವಿಚಾರ ಪನ್ನಾಗ ಅವಿನ ತರಿತು ತುಂಬೊಂದು ನಿಗಲೆ ಪನ್ಪೆ ಅಂಚಾದ.
ಸಮಾಜ ಬಾಂಧವ್ಯರೇ, ನಿಗಲೆ ಮಾತ ಎನ್ನ ಉಡಲ್ ಜಿಂಜಿನ ಸೊಲ್ಮೆನು ಪನೊಂದುಲ್ಲೆ. ಇನ್ನಿತ ಸುರೂಕಾದ ಈ ಹಾಲುಡು ಪಡುಬಿದ್ರೆ ಹಾಲುಡು ಸುಮಾರ 7-8 ವರ್ಷದಿಂಚಿ ಇಂಚ ಓಲಾಂಡ್ಲ ಹಾಲ್ ತುಂಬುದಿತ್ತು ನಾ ಮಿತ್ತು ತಿರ್ತು. ಅವು ಬಹುಶಃ ಕೆಲವೇ ಕೆಲವು ಮದುಮೆದ ಕಾರ್ಯಕ್ರಮ ಬೊಕ್ಕ ಕಾಪಿ ಕಾರ್ಡಿನ ನಾಟಕಗಳು ಬಂದದ. ಅವು ಬುಂಡ ಇನ್ನಿ ಬಿಟ್ಟ ಈತ ಜೋ ಮಲ್ಲ ಸಭೆ ಇನ್ನಿ ಬಿಟ್ಟ ಅಂತ ಸೇರಿದ ತೋತಿದ್ದು. ಇನ್ನು ನಿಗಲಿಗೆ ಪ್ರಕಾಶ್ ಶೆಟ್ರು ಪಡುಬಿದ್ರದ ಪೊದ್ದೆ ಎಂದು ಪಂಡ್ರೆ ಏತ್ ಹೆಮ್ಮೆ ಒಂದುಂಡು, ಆತೇ ಹೆಮ್ಮೆ ಇಂಕ ಒಂದುಂಡು. ಯಾವ್ದು ಭಂಡಾರ ಬಂಜಾದ ಭಂಡಾರ ಯಾನ್ಲ ಎನ್ನ ಸನ್ಮಾನಕ್ಕೂ ಭಾರಿ ಆತದೆ.